ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾವೊಂದು ಇಕ್ಕಟ್ಟಾದ ಒಂದು ಸಿಚುವೇಷನಲ್ಲಿ ಸಿಕ್ಕಾಕ್ಕೊಂಡಿರ್ತೀವಿ ಅಂದ್ಕೊಳ್ಳಿ, ಯಾರು ನಮಗೆ ಸಹಾಯನೇ ಮಾಡೋಕ್ಕೆ ಯಾರೂ ಇಲ್ಲ ಅನ್ನೋ ಥರ ಒಂದು ಸಿಚುವೇಶನ್ಸಲ್ಲಿ ನಾವಿದ್ದಾಗ ಈ ಒಂದು ಮಂತ್ರವನ್ನು ನೀವು ಹೇಳಿ ಪಠಿಸಿದಾಗ ತಾಯಿ ಬಂದು ನಮ್ಮ ಜೊತೆ ಇದ್ದು ಅದರಿಂದ ನಮ್ಮನ್ನ ಆಚೆ ತರ್ತಾರೆ. ವಾರಾಹಿ ತಾಯಿನ ಯಾರು ನಂಬಿ ಆಕೆಯನ್ನು ನಂಬಿ ಪೂಜೆ ಮಾಡ್ತೀರೋ ಅವರು ನೀವು ಏನು ಮಾಡ್ತೀರೋ ಇಲ್ವೋ ಪ್ರತಿದಿನ ನಿಮ್ಮ ಮನೆಯಲ್ಲಿ ಒಂದು ದೀಪವನ್ನು ಹಚ್ಚಿ ತಾಯಿಯನ್ನು ನೆಂದು, ತಾಯಿಗೆ ಉತ್ತರ ದಿಕ್ಕು ತುಂಬಾ ಶುಭ ಅಂತ ಹೇಳ್ಬೋದು. ಅದರಿಂದ ದೀಪವನ್ನು ಉತ್ತರ ದಿಕ್ಕಿಗೆ ತಿರುಗಿಸಿ ದೀಪ ಹಚ್ಚಿ. ನೀವು ಯಾವ ರೀತಿ ದೀಪ ಇಟ್ಟು ಹಚ್ತೀರೋ ಗೊತ್ತಿಲ್ಲ, ಎಷ್ಟು ಬೆಲೆ ಬಾಳುವ ದೀಪ ಇದ್ರೂ ತಾಯಿಗೆ ಮುಖ್ಯವಾಗಿ ಬೇಕಾಗಿರೋದು ಮಣ್ಣಿನ ದೀಪದಲ್ಲಿ ಹಚ್ಚಿ. ಮಣ್ಣಿನ ದೀಪದಲ್ಲಿ ಹಚ್ಚೋದ್ರಿಂದ ತಾಯಿಗೆ ತುಂಬಾ ಸಂತುಷ್ಟ ಆಗ್ತಾಳೆ. ಪೂರ್ತಿಯಾದ ಆಶೀರ್ವಾದ, ಕೃಪಾ, ಕಟಾಕ್ಷ ಖಂಡಿತ ನಿಮಗೆ ಸಿಗುತ್ತೆ. ನಾನು ನಿಮಗೆ ಹೇಳ್ದಂಗೆ ಎಂಥ ಒಂದು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿದ್ದರೂ ಸಹ, ಏನೇ ದುಡ್ಡಿನ ಅವಶ್ಯಕತೆ ನಿಮಗೆ ಎಮರ್ಜೆನ್ಸಿಯಲ್ಲಿ ಅವಶ್ಯಕತೆ ಇದ್ದರೂ ಸಹ, ಎಂಥ ಒಂದು ಸಾಲದಲ್ಲಿ ನೀವು ಸಿಲುಕಿದ್ರೂ ಸಹ, ನೀವು ಎಲ್ಲೇ ಇದ್ರೂ ಪರವಾಗಿಲ್ಲ, ಅಲ್ಲೇ ಇದ್ದು ಯಾವ ಜಾಗದಲ್ಲಿದ್ದೀರೋ ಅಲ್ಲಿಂದನೇ ಎರಡೂ ಕೈಗಳನ್ನು ಮುಗಿದು ನೀವು ಈ ಒಂದು ಮಂತ್ರವನ್ನು ಹೇಳೋದ್ರಿಂದ ತಾಯಿ ನಿಮ್ಮ ಜೊತೆ ಬಂದು ಇದ್ದು ಆ ಸಮಸ್ಯೆಯಿಂದ ಕಾಪಾಡ್ತಾಳೆ. ನಂಬಿಕೆಯಿಂದ ಮಾಡಿ, ಏನು ಮಾಡಿದ್ರೂ ನಂಬಿಕೆಯಿಂದ ಮಾಡಿ, ಶ್ರದ್ಧೆಯಿಂದ ಮಾಡಿ, ಭಕ್ತಿಯಿಂದ ಮಾಡಿ. ಖಂಡಿತ ನಾವು ಎಲ್ಲಿ ಹೇಗೆ ಇದ್ರೂ ಸಹ, ಎಂಥ ಪರಿಸ್ಥಿತಿಯಲ್ಲಿದ್ದರೂ ಸಹ ಈ ಒಂದು ಮಂತ್ರವನ್ನು ತಾಯಿಯ ನೆನೆದು ಪಠಿಸೋದ್ರಿಂದ ನಿಮಗೆ ಆ ಒಂದು ಭಕ್ತಿಯಲ್ಲಿ ನೀವು ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ, ನಿಮ್ಮ ಮೈ ಒಂಥರ ರೋಮಾಂಚನ ಆಗುತ್ತೆ. ಆಗ ನೀವು ಫೀಲ್ ಮಾಡ್ಬೋದು ತಾಯಿ ನಮ್ಮ ಜೊತೆ ಇದ್ದಾರೆ ಅಂತ. ಆಗ ನೀವು ಎಂಥ ಕಷ್ಟದಲ್ಲಿದ್ದರೂ ತಾಯಿ ನಿಮ್ಮ ಜೊತೆಯಲ್ಲಿ ಇದ್ದು ಕಾಪಾಡ್ತಾಳೆ. ಏನು ಹೇಳಬೇಕು ಅಂತ ಹೇಳ್ತೀನಿ ನೋಡಿ. ನಾನು ಹೇಳ್ದಂಗೆ ಎರಡೂ ಕೈಗಳನ್ನು ಗಟ್ಟಿಯಾಗಿ ಮುಚ್ಚಿ ಮುಚ್ಚಿಬಿಟ್ಟು ಈ ಮಂತ್ರವನ್ನು ಪಠಿಸಿ. ಐಂ ಕ್ಲೀಂ ವಾರಾಹಿ ಶೀಘ್ರಂ ವಸಿ ವಸಿ ಸ್ವಾಹ. ಐಂ ಕ್ಲೀಂ ವಾರಾಹಿ ಶೀಘ್ರಂ ವಸಿ ವಸಿ ಸ್ವಾಹ. ಈ ಮಂತ್ರವನ್ನು ನೀವು ಎಲ್ಲಿರ್ತೀರೋ ಅಲ್ಲಿಂದ ನೀವು ಇದನ್ನು ಪಠಿಸಿದಾಗ ಖಂಡಿತ ತಾಯಿ ಬಂದು ನಿಮಗೆ ಆ ಸಮಸ್ಯೆಯಿಂದ ಪರಿಹಾರ ತೋರಿಸ್ತಾಳೆ, ಕಾಪಾಡ್ತಾಳೆ ಅಂತ ಹೇಳ್ತಾ ಇದ್ದೀನಿ. ನಂಬಿಕೆ ಇಟ್ಟು ಇದನ್ನು ಪಠಿಸಿ. ಎಂಥ ತೊಂದರೆ ಇದ್ರೂ ಖಂಡಿತ ತಾಯಿ ನಿಮ್ಮನ್ನು ರಕ್ಷಿಸಿ ಕಾಪಾಡ್ತಾಳೆ ಅಂತ ಹೇಳ್ತಾ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Jai varahi ಶ್ರೀ ಮಾತ್ರೇ ನಮಃ.